Friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಟೈಮು ಎಂಟು ಮುಕ್ಕಾಲಾಗಿದೆ ಫ್ರೆಂಡ್ಸ್. ಅಪ್ಪು ಇವತ್ತು ಆದಷ್ಟು ಮನೆ ಹುಡ್ಕೋಣ ಅಂತ ಹೇಳಿ ಹೊರಟಿದ್ದೀವಿ ಅಪ್ಪು ನಾನು ಇಬ್ಬರು. ಹಾಗಾಗಿ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ.
ಚಾರ್ವಿ.
ಮನೆ ಒಂದು ಮನೆ ನೋಡ್ಕೊಂಬಂದಿದ್ವು. ಅವರು ಮತ್ತೆ ಫೋನ್ ಮಾಡಿದರು, ಕಮ್ಮಿಗೆ ನೋಡೋಣ ಬನ್ನಿ ಅಂತ. ನನಗದು ನಾಲ್ಕು ಮೂಲೆ ಮನೆನೋ ಅಲ್ವಾ ಅನ್ನೋದು ನನಗೆ ಗೊತ್ತಿಲ್ಲ, ಅಷ್ಟು ಅಬ್ಸರ್ವ್ ಮಾಡಲಿಲ್ಲ. ಹಾಗಾಗಿ ಇವತ್ತೊಂದು ಸರ್ತಿ ನೋಡಿಬಿಟ್ಟು ಮನೆ ಓಕೆ ಮಾಡ್ಕೊತೀನಿ. ಫ್ರೆಂಡ್ಸ್, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳಿ. ಅಲ್ಲೇ ಇರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸಿಗ್ತೀನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವ್ಲಾಗ್ಸ್ ಹೇಗಿರುತ್ತೆ ಅಂತ ನೋಡೋಣ. ಆಲ್ಮೋಸ್ಟ್ ಮನೆ ಹುಡ್ಕೋ ವ್ಲಾಗೇ ಆಗಿರುತ್ತೆ. ದೇವ್ರ ದಯೆಯಿಂದ ದೇವ್ರ ಹತ್ರ ಕೇಳ್ಕೊಂಡು ಹೋಗ್ತಿದ್ದೀನಿ, ರಾಯರ ಹತ್ರ ಯಾವ್ದಾದ್ರು ಒಂದು ಒಳ್ಳೆ ಮನೆ ಸಿಗಲಿ, ಕಮ್ಮಿ ಬಾಡಿಗೆಗೆ ಸಿಗಲಿ ಅಂತ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವಾಗ ನೋಡಿರೋ ಮನೆ ಇದೇ ರೋಡಲ್ಲೇ ಇರೋದು. ಮನೆ ತುಂಬಾ ಚಿಕ್ಕದಿದೆ. ಚಿಕ್ಕದಾದರೂ ಪರವಾಗಿಲ್ಲ, ಮನ್ಸಿಗೆ ನೆಮ್ಮದಿ ಕೊಟ್ಟರೆ ಸಾಕು ಅಂದ್ಬಿಟ್ಟು ಸರಿ ಅಂತ ಹೇಳಿ ಮನೆ ನೋಡಿ ಓಕೆ ಮಾಡಿಕೊಂಡ್ವು. ಮನೆ ಸ್ವಲ್ಪ ಚಿಕ್ಕದಿದೆ, ಆದರೂ ಪರವಾಗಿಲ್ಲ, ಮನ್ಸಿಗೆ ಸಮಾಧಾನ ಇದ್ದರೆ ಸಾಕು, ಈ ಥರ ಗೊಂದಲಗಳು ಬೇಡ ಅಂದ್ಬಿಟ್ಟು. ನಾವಿವಾಗ ನೋಡಿರೋ ಮನೆ ಸಿಂಗಲ್ ಬೆಡ್ರೂಮ್ ಮನೆ ಫ್ರೆಂಡ್ಸ್. ಬೇರೆ ಥರ ಯಾವುದೇ ಥರ ಸ್ಪೆಷಾಲಿಟೀಸ್ ಏನಿಲ್ಲ. ಚಿಕ್ಕ ಹಾಲು, ಚಿಕ್ಕ ಅಡುಗೆ ಮನೆ, ಪುಟಾಣಿ ರೂಮು, ಪುಟಾಣಿ ಬಾತ್ರೂಮ್ ಇದೆ, ಇಷ್ಟೇ. ಅಂದರೆ ಸೂರ್ಯನ ಬೆಳಕು ಬೆಳಗ್ಗೆ ಎದ್ದ ತಕ್ಷಣ ಮನೆ ಒಳಗೆ ಬೀಳೋ ಥರ ಇದೆ. ನನಗೆ ಬೇಕಾಗಿದ್ದು ಅದೇ ಥರ. ಆಮೇಲೆ ನನಗೆ ನಂದಿ ಬಾಗಿಲು ಹಾಕಿ ಬರ್ದಿರೋ ಕಾರಣ ಸೂರ್ಯನ ಬಾಗಿಲು ಸರ್ಚ್ ಮಾಡ್ತಾ ಇದ್ದಿದ್ದು. ಈಗ ನಾನು ನೋಡಿರೋ ಮನೆ ಬಂದು ಒಂದು ಲಕ್ಷ ಅಡ್ವಾನ್ಸು, ಎಂಟೂವರೆ ಸಾವಿರ ಬಾಡಿಗೆ ಹೇಳಿದ್ದಾರೆ. ಎಂಟು ಸಾವಿರಕ್ಕೆ ಫೈನಲೈಸ್ ಆಗುತ್ತೆ, ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ನೋಡ್ತಾ ಇರ್ಬೋದು, ಇಷ್ಟೇ ಪುಟಾಣಿ ಮನೆ. ಪುಟಾಣಿ ಮನೆ ಆದರೂ ಪರವಾಗಿಲ್ಲ, ಮನಸ್ಫೂರ್ತಿಯಾಗಿ ಹೋಗಬೇಕು. ಯಾಕಂದರೆ ಒಬ್ಬಳೇ ಇರ್ತೀನಿ, ಸುಮ್ಮನೆ ಗಲಿಬಿಲಿ ಬೇಡ, ಗಜಿಬಿಜಿ ಬೇಡ ಅನ್ನೋದು ಒಂದು ಕಾನ್ಸೆಪ್ಟ್ ಆಗಿದೆ ನಂದು. ಯಾಕಂದರೆ ಹೋದ್ಮೇಲೆ ಯಾರನ್ನೂ ಬಿಲೀವ್ ಮಾಡೋಕ್ಕಾಗಲ್ಲ. ಆ ಥರ ಪಾರ್ಕಿಂಗಿಗೆಲ್ಲ ಒಂದು ಒಳ್ಳೆ ವ್ಯವಸ್ಥೆನೇ ಇದೆ. ಮನೆ ಮುಂದೆ ಪಾರ್ಕ್ ಇರೋದ್ರಿಂದ ಪಾರ್ಕಿಂಗಿಗೆ ಏನು ತೊಂದರೆ ಇಲ್ಲ. ಅದೇ ಮಾತಾಡಿಕೊಂಡು ಅಪ್ಪು ನಾನು ಬರ್ತಾಯಿದ್ದು. ಕಾರ್ ಪಾರ್ಕಿಂಗು ತೊಂದರೆ ಇಲ್ಲ ಅಪ್ಪು, ಬಿಸಿಲು ಅಂದ್ಬಿಟ್ಟು. ಅದಾದಮೇಲೆ ಚಿಕ್ಕಮ್ಮನ ಮನೆಗೆ ಹೋದೆ. ಬೆಳಗ್ಗೆನೇ ಹೋಗಿದ್ವಲ್ವ, ಸರಿ ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ. ಚಿಕ್ಕಮ್ಮನಿಗೆ ಒಂದ್ಸತಿ ಕರ್ಕೊಂಡೋಗಿ ತೋರ್ಸೋಣ ಅಂದ್ಬಿಟ್ಟು. ಮನೆಯಲ್ಲಿ ದೊಡ್ಡವ್ರು ನೋಡಿದ್ರೆ ಮನ್ಸಿಗೆ ನಮಗೂ ಕೂಡ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಚಿಕ್ಕಮ್ಮ ಅನ್ನ ಸಾಂಬಾರು ಮಾಡಿದ್ದೀನಿ, ಬೆಳಗ್ಗೆನೇ ಮುದ್ದೆ ಮಾಡಿದ್ದೀನಿ ಅಂತ ಹೇಳಿದ್ರು. ಅಮ್ಮಮ್ಮ ಇತ್ತಲ್ವ, ಹಾಗಾಗಿ ಚಿ ಅಮ್ಮ ಅಮ್ಮಮ್ಮ ಮುದ್ದೆ ಮಾಡ್ತಾಯಿದ್ರು. ಸ್ವಲ್ಪ ವೀಡಿಯೋಸ್ನ ತಗೊಂಡೆ ನಾನು. ಅಮ್ಮಮ್ಮ ವೀಡಿಯೋ ಮಾಡ್ತಾ ಸ್ವಲ್ಪ ಮುದ್ದೆ ಮಾಡ್ತಾಯಿತ್ತು. ಚಿಕ್ಕಮ್ಮ ಸೀರಿಯಲ್ ನೋಡ್ಕೊಂಡು ಕೂತಿದ್ರು. ಅವ್ರ ಜೊತೆ ಅದೇ ಮಾತಾಡ್ತಾಯಿದ್ರು. ಹೇಳ್ತಾ ಇದ್ದೆ, ಇನ್ನೂ ಎರಡು ದಿವಸ ಲೇಟಾದರೂ ಪರವಾಗಿಲ್ಲ, ಒಳ್ಳೆ ಮನೆಗೆ ಹೋಗೋದು, ಯಾಕಂದರೆ ಈಗ ಸಫರ್ ಬೀಳ್ತಿರೋದೇ ಸಾಕು, ನಾನು ತುಂಬ ತೊಂದರೆ ಅನುಭವಿಸ್ತಾ ಇದ್ದೀನಿ, ಇನ್ನೂ ನನ್ನ ಕೈಯಲ್ಲಿ ಅನುಭವ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಅದನ್ನೇ ಮಾತಾಡ್ತಾ ಇದ್ದೆ ಅವ್ರ ಹತ್ರ. ಅದಾದಮೇಲೆ ಮನೆಗೆ ಬಂದು ಮನೆಗೆ ಬಂದ್ಬಿಟ್ಟು ಅಮ್ముಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಿತ್ತು. ಊಟ ಕೂಡ ಇಟ್ಟಿರಲಿಲ್ಲ, ಬೆಳಗ್ಗೆ ಬೇಗ ಹೋಗಿದ್ರಿಂದ ಅವಳಿಗೆ ಊಟ ಇಟ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಿತ್ತು. ಡಿವೋಮಿಂಗ್ ಮಾಡಿಸೋದಿತ್ತು, ಮೀನು ಜಂತು ಹುಳಿನ ಮೆಡಿಸನ್ ಹಾಕಿಸ್ಬೇಕಾಗಿತ್ತು ಅವಳಿಗೆ. ತ್ರೀ ಮಂತ್ಸ್ಗೆ ಒನ್ಸ್ ಹೇಳಿದ್ದಾರೆ ಇಲ್ಲಿ. ನಾವು ಮುಂಚೆ ತೋರಿಸೋ ಕಡೆ ಫಿಫ್ಟೀನ್ ಡೇಸ್ ಒನ್ಸು ಜಂತುಳಿನ ಮಾತ್ರೆ ಹಾಕಿಸ್ಬೇಕು ಅಂತ ಹೇಳಿದರು. ಹಾಗಾಗಿ ಸರಿ ಜಂತುಳಿನ ಟ್ಯಾಬ್ಲೆಟ್ಸ್ ಹಾಕಿಸ್ಕೊಬರೋಣ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಬೇಗನೆ ಬಂದ್ವು ಚಿಕ್ಕಮ್ಮನ ಮನೆಯಿಂದ. ಅಪ್ಪು ಕೇಳ್ತಾಯಿದ್ರು ಚಿಕನ್ ಮಾಡೋಣ ಅಮ್ಮು ಇವತ್ತು ಅಂದ್ಬಿಟ್ಟು. ಸರಿ ಬಂದು ಹಾಸ್ಪಿಟ್ಲೆಲ್ಲ ಮುಗಿಸ್ಕೊಂಬಂದು ಚಿಕನ್ ಫ್ರೈ ಮಾಡಿಕೊಡ್ತೀನಿ ಅಪ್ಪು ನಿನಗೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವು. ನಮ್ಮ ಅಮ್ಮು ಫ್ರೆಂಡ್ಸ್ ಇವಳ್ದು ಪಾಲಿಸಿ ನೋಡಿ ಫೋಟೋಗೆ ಒಂದು ಒಳ್ಳೆ ಫೋಸ್ ಕೊಡ್ತಾಳೆ. ಅದಾದಮೇಲೆ ಹಾಸ್ಪಿಟ್ಲಿಗೂ ಅಷ್ಟೇ ಗಾಡಿಯಲ್ಲಿ ಎಷ್ಟು ನೀಟಾಗಿ ಕೂತ್ಕೊಂಡು ಹೋಗ್ತಾಳೆ ಅಂದರೆ, ಗಾಡಿಯಲ್ಲಿ ಹೋಗ್ಬೇಕಾದ್ರೆ ರೋಡಲ್ಲಿ ಬೀದಿ ನಾಯಿಗಳು ಯಾವಾದರೂ ನೋಡಿಬಿಟ್ರೆ ಅವಳು ಅಂದರೆ ಅವಕ್ಕೆ ಇವಳು ಅಂದರೆ ಲುಕ್ ಕೊಡೋದು, ನಾನು ಗಾಡಿಯಲ್ಲಿ ಹೋಗ್ತಿದ್ದೀನಿ ಅಂತ. ಈ ಚಿಕ್ಕ ಮಕ್ಕಳು ಲುಕ್ ಕೊಡ್ತಾವಲ್ವ, ಆ ಥರ ಲುಕ್ ಕೊಡ್ತಾಳೆ. ಅದೇ ಮಾತಾಡ್ತಾಯಿದ್ವು ನಾನು ಅಪ್ಪು. ಅಪ್ಪ ನನ್ನ ಮಗಳಿಗೆ ಎಷ್ಟು ಒಳ್ಳೆ ಬುದ್ಧಿನೂ ಇದೆ, ಅಷ್ಟೇ ಕೆಟ್ಟ ಬುದ್ಧಿನೂ ಇದೆ, ಬೇರೆ ನಾಯಿಗಳು ನೋಡಿದ್ರೆ ಹಂಗೆ ಫೋಸ್ ಕೊಡ್ತಾಳೆ ಅಂದ್ಬಿಟ್ಟು. ಅದಾದಮೇಲೆ ಫ್ರೆಂಡ್ಸ್ ಹಾಸ್ಪಿಟ್ಲಿಗೆ ಹೋದರೂ ಅಷ್ಟೇ, ನಮ್ಮ ಹತ್ರ ಅವಳ ಕಣ್ಣತ್ರ ಇರೋ ಏರ್ ಕೂಡ ಕಟ್ ಮಾಡೋಕ್ಕಾಗಲ್ಲ, ಅಷ್ಟು ಹಠ ಮಾಡ್ತಾಳೆ, ಅಷ್ಟು ಗಲಾಟೆ ಮಾಡ್ತಾಳೆ. ಕೈ ಕೈನೇ ಕಿತ್ತಾಕೋದು, ತುಂಬ ಗಲಾಟೆನ ಮಾಡ್ತಾ ಇರ್ತಾಳೆ. ಬಟ್ ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಏನು ಮಾಡಿದ್ರೂ ಮಾಡಿಸ್ಕೊಳ್ತಾ ಇದ್ಲು. ನಾನು ಅದೇ ಅಪ್ಪು ಜೊತೆ ಹೇಳ್ತಾ ಇದ್ದೆ, ನಮ್ಮ ಹತ್ರ ಎಷ್ಟು ಕೊಬ್ಬು ಮಾಡ್ತಾಳೆ ನನ್ನ ಮಗಳು, ಅವ್ರ ಹತ್ರ ಏನು ಮಾಡಿದ್ರು ಮಾಡಿಸ್ಕೊತಾ ಇದ್ದಾಳೆ ನೋಡಪ್ಪು, ಅಪ್ಪ ಎಷ್ಟು ಬುದ್ಧಿ ಇದೆ ನನ್ನ ಮಗಳಿಗೆ ಅಂತ. ಅದನ್ನೇ ಮಾತಾಡ್ಕೊತಾ ಹಾಸ್ಪಿಟ್ಲಿಗೆ ಕೂಡ ಕರ್ಕೊಂಡೋಗಿ ಹೋಗಿದ್ವು. ನೋಡಿ ಹೆಂಗೆ ಎಳ್ಕೊಂಡು ಹೋಗ್ತಾಳೆ ಅಂದರೆ ಕಾಂಪೌಂಡಲ್ಲಿ ನಮಗಿಂತ ಮೊದಲೇ ಓಡಿ ಗಾಡಿ ಕೂತ್ಕೋಬೇಕು ಅವಳು. ನಾವೆಲ್ಲಾದರೂ ಹೋಗಲಿ, ಈಗ ಹಾಸ್ಪಿಟ್ಲ್ ಅಂತ ಅಲ್ಲ, ಬೇರೆ ಎಲ್ಲೋದ್ರೂ ಅಷ್ಟೇ, ದ ನಮ್ಮನ್ನು ಎಳ್ಕೊಂಡು ಹೋಗ್ಬಿಟ್ಟು ಗಾಡಿ ಹತ್ರ ಹೋಗಿ ನಿಂತ್ಕೊತಾಳೆ. ಗಾಡೀಲೂ ಅಷ್ಟೇ ನೀಟಾಗಿ ಕೂತ್ಕೊತಾಳೆ. ಎಷ್ಟು ನೀಟಾಗಿ ಕೂತ್ಕೋತಾಳೆ ಅಂದರೆ ಕಂಫರ್ಟಬಲಾಗಿ ಕೂತ್ಕೋತಾಳೆ. ಆಟ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ಮಾಡಲ್ಲ.
ಅದೇ ಅಪ್ಪು ಜೊತೆ ಮತ್ತೆ ಹೇಳ್ತಾ ಇದ್ದೆ, ಅಪ್ಪು ಮೊನ್ನೆ ಮೊನ್ನೆ ತಂದಂಗಿದೆ ನಮ್ಮ ಚಾರ್ವಿನ, ಎಷ್ಟು ಬೇಗ ದೊಡ್ಡೋಳಾಗೋದ್ಲು ನೋಡು ಅಂತ. ತುಂಬ ಹಠ ಮಾಡ್ತಾಳೆ, ತುಂಬ ಎಳ್ಕೊಂಡು ಹೋಗೋದು ಹಿಂಗೆಲ್ಲ ಮಾಡ್ತಾಳೆ. ಎಷ್ಟು ಎಳ್ಕೊಂಡು ಹೋಗ್ತಾಳೆ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆ ಥರ ಎಳ್ಕೊಂಡು ಹೋಗ್ತಾಳೆ. ನೋಡಿ ಹಾಸ್ಪಿಟ್ಲಲ್ಲಿ ಎಷ್ಟು ನೀಟಾಗಿ ಕುತ್ಕೊಂಡು ಮಾಡಿಸ್ಕೊತಾ ಇದ್ದಾಳೆ ಅಂತ. ನಮ್ಮ ಹತ್ರ ಎಷ್ಟು ಹಠ ಮಾಡ್ತಾಳೆ ಅಂದರೆ ಅಪ್ಪ, ಅಲ್ಲಿ ಒಂದು ಫೋರ್ ಟು ಫೈವ್ ಟೈಮ್ ಹಠ ಮಾಡಿದ್ಲು ಅನ್ಸುತ್ತೆ ಅಷ್ಟೇ. ಇನ್ನು ಮಿಕ್ಕಿದ ಟೈಮೆಲ್ಲ ಸುಮ್ಮನೆ ಕೂರಿಸ್ಕೊಂಡು ನೀಟಾಗಿ ಕಣ್ಣತ್ರ ಹೇರು ಮತ್ತು ಬಾತ್ರೂಮ್ಗೆ ಹೋಗೋ ಜಾಗದಲ್ಲೆಲ್ಲ ಹೇರು ನೀಟಾಗಿ ಕಟ್ ಮಾಡಿಸ್ಕೊಂಡ್ಳು. ನಮ್ಮ ಹತ್ರ ತುಂಬಾ ಗಲಾಟೆಗೆ ಬೀಳ್ತಾಳೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇನ್ನೊಂದು, ನಿನ್ನೆ ನಾನು ವಿಡಿಯೋ ಮಾಡಾಕಿದ್ದೆ, ಈ ಥರ ನಾಯಿ ಇರೋದಕ್ಕೆ ಮನೆ ಕೊಡ್ತಿಲ್ಲ ಅಂತ. ನಾ ನಿಜವಾಗ್ಲೂ ನಾಯಿ ಸ್ನೇಹ ಜೀವಿ, ಅದಕ್ಕೆ ಒಂದು ಸರ್ತಿ ನಾವು ಅನ್ನ ಹಾಕಿದ್ರೆ ಲೈಫ್ ಲಾಂಗ್ ನೆನ್ಪಿಟ್ಕೊತವೆ ಅವು. ನಾವು ನೆಕ್ಸ್ಟು ಫ್ರೆಂಡ್ಸ್, ಇವತ್ತು ಕೂಡ ನಾವು ಹಳೆ ಮನೆ ಬೀದಿಗೆ ಹೋದರೆ ನಾನು ನಮ್ಮ ಮನೆಯವ್ರು ಬಿಸ್ಕೆಟೆಲ್ಲ ಹಾಕಿರ್ತಾರಲ್ವ, ಅವು ಇವತ್ತು ಕೂಡ ಬಾಲ ಅಳ್ಳಾಡಿಸ್ಕೊಂಡು ಬರ್ತವೆ. ನಿಯತ್ತಿನ ಪ್ರಾಣಿ ಅಂತ ಹೇಳ್ಬೋದು ನಾಯಿ. ಯಾವತ್ತೂ ಕೂಡ ಅವು ಇನ್ನೊಂದಾಗಲಿ ಮತ್ತೊಂದಾಗಲಿ ಈ ಮನುಷ್ಯರನ್ನ ಬೇಕಾದರೆ ನಮ್ದಂಗಿರ್ಬೋದು, ನಾಯಿಗಳನ್ನ ನಾಯಿಗಳಿಗೆ ತುಂಬ ನಿಯತ್ತಿರುತ್ತೆ. ಅವಕ್ಕೆ ಎಷ್ಟಂದರೆ ಒಂದು ಹೊತ್ತು ಊಟ ಹಾಕಿದ್ರೆ ಅವಕ್ಕೆ ಅವು ಮತ್ತೆ ನಮ್ಮನ್ನು ಎಷ್ಟೋ ವರ್ಷಗಳಾದರೂ ಮರೆಯಲ್ವಂತೆ. ಸೊ ಅಷ್ಟು ನಿಯತ್ತಂತೆ, ಅವು ಇರೋವರೆಗೂ ನೆನ್ಪಿಟ್ಕೊಂತವಂತೆ, ನಾವು ಊಟ ಹಾಕಿದ್ರು ಅವ್ರು ಊಟ ಹಾಕಿದ್ರಂತ ಬಾಲ ಅಲ್ಲಾಡಿಸ್ಕೊಂಡು ಓಡಿ ಬರ್ತವೆ. ಅದಕ್ಕೆ ನಾಯಿ ನಿಯತ್ತಿನ ಪ್ರಾಣಿ ಅಂತ ಹೇಳೋದು. ನಿಜವಾಗ್ಲೂ ಈಗಿನ ಪ್ರ ಕಾಲದಲ್ಲಿ ಇಷ್ಟು ಕೆಟ್ಟ ಜನ ಇದ್ದಾರೆ ಅಂತ ನನಗಂತೂ ನಿಜವಾಗ್ಲೂ ಗೊತ್ತಿರಲಿಲ್ಲ. ಎಷ್ಟು ಕೆಟ್ಟ ಜನ ಇದ್ದಾರೆ ಅಂದರೆ, ನಾಯಿ ಇದ್ದರೆ ಮನೆ ಕೊಡಲ್ಲ ಅಂತ ಎಷ್ಟು ಈಸಿಯಾಗಿ ಹೇಳ್ತಾರೆ ಫ್ರೆಂಡ್ಸ್. ಅದೇನು ಜೀವಿ ಅಲ್ವಾ, ಅದೇನು ಸ್ನೇಹ ಅಲ್ವಾ? ನಿಜವಾಗ್ಲೂ ಅದೆಷ್ಟು ಸ್ನೇಹ ಬೆಳೆಸ್ಕೊಳ್ಳುತ್ತೆ ಅಂದರೆ ಅಷ್ಟು ಸ್ನೇಹ ಬೆಳೆಸ್ಕೊಳ್ಳುತ್ತೆ. ಒನ್ ಟೈಮ್ ಅದಕ್ಕೆ ಏನಾದರೂ ಊಟ ತಿಂಡಿ ಕೊಟ್ಟರೆ ನೆಕ್ಸ್ಟ್ ನಾವೆಲ್ಲನ ಆಚೆ ಕಂಡ್ರು ಬಾಲ ಅಳ್ಳಾಡ್ಸ್ಕೊಂಡು ಬರುತ್ತೆ. ಸಾಕೋ ನಾಯಿ ಮನೇಲಿ ಸಾ ನಮ್ಮ ಚಾರ್ವಿ ಅಂತ ಹೇಳ್ತಾ ಇಲ್ಲ, ಬೀದಿ ನಾಯಿ ಆದರೂ ಅಷ್ಟೇ ಅಷ್ಟೇ ನಿಯತ್ತಾಗಿರ್ತವೆ. ಒಂದು ದಿವಸ ನಾವು ಅನ್ನ ಹಾಕಿದ್ರೆ ಲೈಫ್ ಲಾಂಗ್ ಅವು ಮರೆಯಲ್ಲ, ಅವು ಇರೋವರೆಗೂ ಮರೆಯಲ್ಲ, ಅಷ್ಟು ನಿಯತ್ತಿನ ಪ್ರಾಣಿ. ಬಟ್ ಈಗಿನ ಕಾಲದ ಜನ ಯಪ್ಪ, ಯಾವ ಥರ ನಾಯಿ ಅಂದ ತಕ್ಷಣ ಇಲ್ಲ ನಾಯಿ ಇದ್ದರೆ ಮನೆ ಕೊಡಲ್ಲ ಅಂತಾರೆ. ನಾವು ಅವರೇ ಅವೇನು ಅವ್ರ ಮನೆಗೆ ಹೋಗ್ತಾವ, ನಮ್ಮ ಮನೇಲೇ ಒಳಗಡೆನೇ ಇಟ್ಕೊತೀವಿ ಅಂದರೂ ಮನೆ ಕೊಡಲ್ಲ ಅಂದರು. ಸಖತ್ ಬೇಜಾರಾಗುತ್ತೆ, ಎಷ್ಟು ಸ್ವಾರ್ಥಿ ಜನಗಳಿದಾರಲ್ವ. ನಾಯಿ ಗಲೀಜು ಮಾಡುತ್ತೆ ಅಂತಾರೆ, ಸ್ಮೆಲ್ ಮಾಡುತ್ತೆ ಅಂತಾರೆ. ಹಂಗಾದ್ರೆ ಇವರೆಲ್ಲ ಬೆಳಗ್ಗೆ ಎದ್ದು ಅವ್ರ ದಿನನಿತ್ಯ ಕೆಲಸ ಮುಗಿಸ್ಕೊಳ್ಳಲ್ವಾ? ಇವರೇನು ಸ್ಮೆಲ್ಲ ಸ್ಮೆಲ್ ಮಾಡ್ಕೊಳ್ಳಲ್ವಾ? ಜನ ಯಾವ ಥರ ಇರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಹಾಸ್ಪಿಟ್ಲೆಲ್ಲ ಮುಗಿಸ್ಕೊಂಡು ಸರಿ ಅಂದ್ಬಿಟ್ಟು ಹೊರಟ್ವಿ ಫ್ರೆಂಡ್ಸ್. ಒಂದೆರಡು ಫೋಟೋ ತೊಗೋತೀನಿ, ಅಪ್ಪು ನಿಂತ್ಕೋ ಚಾರ್ವಿ ಕೂರಿಸ್ಕೊಂಡು ಅಂದರೆ ನೋಡಿ ಎಷ್ಟು ನೀಟಾಗಿ ಪೋಸ್ ಕೊಡ್ತಾಳೆ ಅಂದರೆ, ಅವ್ವಾ ದೇವರೇ ಎಷ್ಟು ಮುಗ್ದೆ ಅಂದರೆ ಅವಳು. ಯಾರ ಹತ್ರ ಹೆಂಗಿರ್ಬೇಕು ಅನ್ನೋದೆಲ್ಲ ಗೊತ್ತಿದೆ ನಮ್ಮ ಚಾರ್ವಿಗೆ. ಡಾಕ್ಟ್ರ್ ಹತ್ರ ಹೆಂಗಿರಬೇಕು, ಮನೆಯವ್ರ ಹತ್ರ ಹೆಂಗಿರಬೇಕು ಅಂತ.
ಮನೆಗೆ ಬಂದ್ವು, ಚಾರ್ವಿಗೆ ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡು ಫ್ರೆಂಡ್ಸ್, ಚಾರ್ವಿ ಹಾಸ್ಪಿಟ್ಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಬಂದುಬಿಟ್ಟು ಅಪ್ಪು ಚಿಕನ್ ಮಾಡು ಅಂತ ಹೇಳಿದ್ರು. ಇನ್ನು ಮನೆದೊಂದು ಟೆನ್ಷನು ಕಮ್ಮಿ ಆಯ್ತಲ್ವಾ, ಮನೆ ಟೆನ್ಷನು ಕಮ್ಮಿ ಆಯಿತು, ಇದು ಕಡೆ ತಲೆನೋವು ಕಮ್ಮಿ ಆಯಿತು.
ಮನೆ ಟೆನ್ಷನ್ಗೆ ನಿನ್ನ ಟೆನ್ಷನ್ ಕಮ್ಮಿ ಆಗಿದೆ.
ಕೇಳಿಸ್ಕೊಂಡ್ರಾ? ಮನೆ ಟೆನ್ಷನ್ಗಿಂತ ನನ್ನ ಟೆನ್ಷನ್ ಕಮ್ಮಿ ಆಯ್ತಂತೆ. ಹಾಸ್ಪಿಟಲ್ ಕೆಲಸನೂ ಮುಗೀತು ಚಾರುದು. ಚಿಕನ್ ಮಾಡು ಅಂತ ಹೇಳಿದ್ರು. ಸರಿ, ನಾನೆಲ್ಲ ಪ್ರಿಪೇರ್ ಮಾಡಿಕೊಡ್ತೀನಿ, ನೀನು ರೆಡಿ ಮಾಡ್ಕೊ ಅಪ್ಪು ಅಂತ ಹೇಳಿದ್ಕೆ ಅಪ್ಪು ಈರುಳ್ಳಿ ಕುಯ್ಕೋತೈತೆ. ಸ್ವಲ್ಪ ಚಿಕನ್ ಫ್ರೈ ಮಾಡೋಣ ಅಂತ ಅಪ್ಪು ಈರುಳ್ಳಿ ಕುಯ್ಕೋತವ್ರೆ. ನಾನಿಲ್ಲಿ ಪುದೀನ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಬಿಡಿಸ್ಕೋತಾ ಇದ್ದೀನಿ, ಶುಂಠಿ ಎಲ್ಲ. ಅಪ್ಪು ಇವಾಗ ಈರುಳ್ಳಿ ಕುಯ್ಕೊಂಡು ಒಗ್ಗರಣೆ ಮಾಡ್ಕೊತಾರೆ. ಒಗ್ಗರಣೆ ಮಾಡಿಕೊಂಡ್ರೆ ಚಿಕನ್ ಚೆನ್ನಾಗಿ ಬೆಂದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತಲ್ಲ ಫ್ರೆಂಡ್ಸ್, ಹಂಗಾಗಿ ಇವಾಗೆಲ್ಲನೂ ಬಿಡಿಸ್ಬಿಟ್ಟು ಚಿಕನ್ ಫ್ರೈ ಮಾಡಬೇಕು. ಚಿಕನ್ ಫ್ರೈ ನಾರ್ಮಲಾಗೆ ಮಾಡ್ತೀನಿ, ಎಲ್ಲರೂ ಮಾಡೋ ಥರ. ಹಂಗಾಗಿ ಏನು ರೆಸಿಪಿ ನಾನು ಶೂಟ್ ಮಾಡ್ಕೊತಾ ಇಲ್ಲ. ಅಪ್ಪು ರೆಸಿಪಿ ಶೂಟ್ ಮಾಡ್ಕೋಬೇಕಾ?
ಬೇಕಾದ್ರೆ ಮಾಡ್ಕೊ, ಬೇಡ ಅಂದರೆ ಬಿಡು.
ಹಿಂಗೆ ಹೇಳೋದು. ಅದಾದಮೇಲೆ ಸಾಯಂಕಾಲ ಚಿಕ್ಕಪ್ಪ ಬಂದಮೇಲೆ ಮನೆಗೆ ಅಡ್ವಾನ್ಸ್ ಮಾಡೋಕ್ಕೆ ಹೋಗಬೇಕು. ಇವಾಗ ಚಿಕನ್ ಮಾಡ್ಕೊಂಡು ತಿಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹೋಗಬೇಕು.
ದೇವ್ರು ಹೊಡ್ಕೊಂಡು
ವೀಡಿಯೋ ಆನ್ ಮಾಡಿ ಮಾಡಿದ್ದೀನಿ
ನಮ್ಮ ಭಯನ ಯಾರು ಏನು ಮಾಡಿದ್ರೆ ನಾವು ಮಾಡ್ತೀನಿ.
ಫ್ರೆಂಡ್ಸ್. ಚಿಕನ್ ಫ್ರೈ ರೆಸಿಪಿ ನಾನು ತೋರಿಸ್ತೀನಿ ಇವತ್ತು ಫ್ರೆಂಡ್ಸ್. ಒಂದಿಡೀ ಕೊತ್ತಂಬರಿ ತೊಗೊಂಡಿದ್ದೀನಿ ಫ್ರೈಗೆ. ಒಂದು ಎರಡೂವರೆ ಕೆ ಜಿ ಚಿಕನ್ನು, ಒಂದಿಡೀ ಕೊತ್ತಂಬರಿ ತೊಳೆಯೋಕೆ ಹಾಕ್ಕೊತಾ ಇದ್ದೀನಿ. ಒಂದು ಇಪ್ಪತ್ತೈದು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸೋಸ್ಕೊಂಡಿದ್ದೀನಿ ಮೆಣಸಿನ್ಕಾಯಿ ಕೂಡ. ಇಪ್ಪತ್ತೈದು ಹಸಿರು ಮೆಣಸಿನ್ಕಾಯಿ. ಖಾರದ ಪುಡಿ ಹಾಕಲ್ಲ ನಾನು, ಗ್ರೀನ್ ಚಿಲ್ಲಿ ಚಿಕನ್ ಮಾಡ್ತಿರೋದ್ರಿಂದ ಖಾರದ ಪುಡಿ ಅವಶ್ಯಕತೆ ಏನಿಲ್ಲ. ಸೊ ಹಾಗಾಗಿ ಒಂದೇ ಥರ ತಿಂದು ಬೋರ್ ಆಗಿದೆ, ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದಿಡೀ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಒಂದು ನಾಲ್ಕು ಬೆಳ್ಳುಳ್ಳಿನ ಸುಳಿದು ಹಾಕಿದ್ದೀನಿ, ಚಿಕ್ಕ ಚಿಕ್ಕದು ನಾಲ್ಕು ಬೆಳ್ಳುಳ್ಳಿನ ಮಿಕ್ಸಿ ಜಾರಿಗೆ ಡೈರೆಕ್ಟು ಸುಳಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಇದಿಷ್ಟನ್ನು ತೊಳೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ಅದಾದಮೇಲೆ ಶುಂಠಿ ಒಂದು ಒಂದಿಷ್ಟು ಶುಂಠಿ ಹಾಕ್ಕೊತೀನಿ ಫ್ರೆಂಡ್ಸ್. ಇಷ್ಟು ಶುಂಠಿ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಇಷ್ಟೇ, ಇದಕ್ಕಿನ್ನೇನು ಹಾಕ್ಕೊಳ್ಳಲ್ಲ. ಇನ್ನು ಮಿಕ್ಕಿದೆಲ್ಲ ಮೇಲ್ಗಡೆ ಆ್ಯಡ್ ಮಾಡಿಬಿಟ್ಟು ಫ್ರೈ ಮಾಡೋದು. ಟೇಸ್ಟು ಮಾತ್ರ ಸೂಪರಾಗಿರುತ್ತೆ, ಚೆನ್ನಾಗೂ ಇರುತ್ತೆ. ಅಪ್ಪು ಒಗ್ಗರಣೆ ಹಾಕ್ಕೊತವ್ರೆ ಚಿಕನ್ಗೆ. ಈ ಕಡೆನೇ ಇಕ್ಕೋಬೇಕಿತ್ತಪ್ಪು.
ಇಲ್ಲ, ಈ ಕಡೆನೇ ಇರಲಿ.
ಹ್ಞೂ ಸರಿ, ಯಾವ ಕಡೆನೋ ಮಾಡ್ಕೊ. ಫ್ರೆಂಡ್ಸ್, ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿದ್ದಾರೆ. ಸಾಕು ಅಪ್ಪು ಎಣ್ಣೆ.
ಸಾಸಿವೆ ಹಾಕ್ಬೇಕಾ?
ಎಣ್ಣೆ ಒಂದು ನಾಲ್ಕು ಸಾಸಿವೆ ಹಾಕ್ಕೊತೀನಿ.
ಹಾಂ, ಬಿಡು.
ಯಾವಾಗಲೂ ಹಂಗೆ ಮಾಡ್ತೀನ, ಬುದ್ಧಿ ಇಲ್ವಾ ನನ್ನ ತಲೆಯಲ್ಲಿ?
ಸಾಕು.
ನಾಲ್ಕಾರು ಸಾಸಿವೆ ಹಾಕ್ಕೊಂಡಿದ್ದೀನಿ.
ನಡಿ ಆಚೆ.
ಹಸಿ ಕರ್ಬೇವು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಕರ್ಬೇವು ಇಲ್ಲ ಫ್ರೆಂಡ್ಸ್, ಖಾಲಿ ಆಗಿಬಿಟ್ಟೈತೆ, ತರಿಸೋದು ಮರ್ತುಬಿಟ್ಟೆ.
ಹೆಚ್ಚಿ ಚುಚ್ಬಿಡ್ತೀನಿ. ಇರು ಎಣ್ಣೆ ಕಾಯಿಲೆ
ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದಾರೆ, ದಪ್ಪ ಸೈಜ್ದು ಎರಡು ಈರುಳ್ಳಿ ಕಟ್ ಮಾಡಿಟ್ಟವ್ರೆ ಫ್ರೆಂಡ್ಸ್.
ಎಲ್ಲ ಸೈಡ್ ಬಾ.
ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊತಾ ಇದ್ದಾರೆ.
ಹ್ಞೂ ಗೋಡೌನ್ ಸೇಲ್ ಮಾಡ್ಕೊಂಬಿಡು.
ಎಲ್ಲ ವೀಡಿಯೋ ಮಾಡೋಕ್ಕೂ ಒಂಚೂರು ಬಿಡೋ ಜಾಗ, ಚೀ ಇಷ್ಟು ಹೊಟ್ಟೆ ಉರಿ ಇರಬಾರ್ದು ಮಗ. ಅಮ್ಮು ನಿನ್ಗೇನು ಕೆಲಸ ಅಮ್ಮು ಅಡುಗೆ ಮನೇಲಿ? ನಡಿಯಮ್ಮ ಆಚೆ, ನಡಿ ಆಚೆ. ನನ್ನ ಬಂಗಾರ ಇವತ್ತು ಚೆನ್ನಾಗಿ ಕಾಣಿಸ್ತಾವಳೆ. ಫ್ರೆಂಡ್ಸ್, ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಈ ಟೈಮ್ನಲ್ಲಿ ಸಾಲ್ಟ್ನ ಹಾಕ್ಕೊತಾ ಇದ್ದಾರೆ. ಈ ಕಡೆ ಅಪ್ಪು ಅದರಲ್ಲೈತೆ ಪುಡಿ ಉಪ್ಪು. ಹಾಂ, ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ತಾ ಇದ್ದಾರೆ. ಒಂದು ಸ್ಪೂನ್ ಹಾಕಪ್ಪು, ಸಾಕಾಗುತ್ತೆ.
ಬೇಕಾ?
ಹಾಂ ಹಾಕು. ಸಾಲ್ಟ್ನ ಹಾಕ್ಕೊತಾ ಇದ್ದಾರೆ. ಸಾಲ್ಟ್ನ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊತಾರೆ. ಫ್ರೆಂಡ್ಸ್, ಚಿಕನ್ ತೊಳ್ಕೊತಾ ಇದ್ದಾರೆ. ಎರಡೂವರೆ ಕೆ ಜಿ ಚಿಕನ್ನು ತೊಳೆದ್ಬಿಟ್ಟು ಇದಕ್ಕೆ ಹಾಕ್ಕೊತಾರೆ. ಹಾಕ್ಕೊಂಡು ನೀರು ಚೆನ್ನಾಗಿ ಬಿಡೋವರೆಗೂ ಚಿಕನ್ನ ಫ್ರೈ ಮಾಡ್ಕೊತಾರೆ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತಾರೆ. ಸಾಕು ಬಿಡಪ್ಪು, ಹಾಕಪ್ಪು. ಫ್ರೆಂಡ್ಸ್, ಚಿಕನ್ನು ತೊಳೆದ್ಬಿಟ್ಟು ಹಾಕಿದ್ದಾರೆ. ಅದು ನೀರು ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಯಲ್ಲಿ ಮತ್ತು ಈರುಳ್ಳಿಯಲ್ಲಿ. ಚೆನ್ನಾಗಿ ಹುರಿದ್ರೇ ಟೇಸ್ಟು ಚೆನ್ನಾಗಿ ಬರೋದು. ಈ ಕಡೆ ನಾನು ಮಸಾಲ ಕೂಡ ರುಬ್ಬಿ ಇಟ್ಟಿದ್ದೀನಿ. ಹಾಂ ಹಾಂ ಫ್ರೆಂಡ್ಸ್, ಇವತ್ತು ಮೆಂತ್ಯ ನೀರು ಕೂಡ ಕುಡ್ದಿಲ್ಲ ಬೆಳಗ್ಗೆ ಎದ್ದು.
ಬಾಗ್ಲು.
ಹಾಗೆ ಮನೆ ನೋಡೋಕೆ ಹೋಯ್ತೀನಿ, ಅಲ್ಲೋಯ್ತೀನಿ ಇಲ್ಲೋಯ್ತೀನಿ ಅಂದ್ಕೊಂಡು ಮೆಂತ್ಯ ನೀರು ಕುಡ್ದಿಲ್ಲ. ಇದು ಕಡೆ ಪುಳಿಯೋಗರೆ ಗೊಜ್ಜು ಮಾಡಿ ಇಟ್ಟಿದೆ, ಅದು ಎತ್ತಿಕ್ಕಿಲ್ಲ, ಯಾವ ಕೆಲಸ ಕೂಡ ಆಗಿಲ್ಲ. ಫ್ರೆಂಡ್ಸ್, ಬ್ಯಾಚುಲರ್ಸ್ಗಂತೂ ಬೆಸ್ಟ್ ರೆಸಿಪಿ ಅಂತ ಅನ್ ಅಂತ ಅನಿಸುತ್ತೆ. ಐದೈದು ನಿಮಿಷಕ್ಕಾಗುತ್ತೆ, ಎಂಥದ್ದು ಇಲ್ಲ, ಆರಾಮಾಗಿ ಮಾಡ್ಕೋಬೋದು. ಕೊತ್ತಂಬರಿ ಪುದೀನ ಬಿಡಿಸೋದು ಅಷ್ಟೇ ಟೈಮ್ ಆಗೋದು, ಮಿಕ್ಕಿದ್ದೆಲ್ಲ ಏನು ಟೈಮ್ ಆಗಲ್ಲ. ಹ್ಞೂ ಬೇಗನೆ ಆಗೋಗುತ್ತೆ. ಬ್ಯಾಚುಲರ್ಸ್ ಅಯ್ಯೋ ಮಾಡ್ಕೊಂಡು ತಿನ್ಬೇಕಲ್ಲಪ್ಪ ಅಂತ ಮಾಡ್ಕೊಂಡು ತಿನ್ನಲ್ಲ. ಬ್ಯಾಚುಲರ್ಸ್ಗಂತೂ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿ ಬೆಂದಮೇಲೆ ಇಲ್ಲಿ ಏನು ತೆಗ್ದಿಟ್ಟಿದೆ ಮಸಾಲ ಹಾಕ್ಕೊಂಡ್ರೆ ಹಾಕ್ಕೊಂಡು ಅದೊಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ಧನಿಯಾ ಪುಡಿ, ಚಿಲ್ಲಿ ಪೌಡ್ರು, ಗರಂ ಮಸಾಲ, ಚಿಕನ್ ಮಸಾಲ ಹಾಕ್ಕೊಂಡ್ರೆ ಚಿಕನ್ ಫ್ರೈಯೇ ಮುಗ್ದೋಗ್ಬಿಡುತ್ತೆ. ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಹತ್ತು ನಿಮಿಷಕ್ಕೆಲ್ಲ ಮಾಡ್ಕೊಬಿಡ್ಬೋದು. ಫ್ರೆಂಡ್ಸ್, ಇವಾಗ ಒಂಚೂರು ಅರ್ಶಿನದ ಪುಡಿ ಹಾಕ್ಕೊತಾ ಇದ್ದೀನಿ. ಏನಿಲ್ಲದೆ ಇದ್ರು ಫ್ರೆಂಡ್ಸ್, ಉಪ್ಪು ಖಾರ ಕರೆಕ್ಟಾಗಿ ಹಾಕ್ಕೊಬಿಟ್ರೆ ಮಾಡೋ ಅಡುಗೆ ಕರೆಕ್ಟಾಗೇ ಇರುತ್ತೆ. ಉಪ್ಪು ಖಾರ ಎರಡು ಕರೆಕ್ಟಾಗಿರ್ಬೇಕಷ್ಟೇ. ನಾನು ಸಿಂಪಲಾಗಿ ಅರ್ಥ ಮಾಡ್ಕೊಂಡಿರೋದಿಷ್ಟೇ. ಉಪ್ಪು ಖಾರ ಕರೆಕ್ಟಾಗಿ ಹಾಕ್ಕೊಂಡ್ರೆ ಮಾಡೋ ಅಡುಗೆ ಟೇಸ್ಟ್ ಅಷ್ಟು ಟೇಸ್ಟು ಕರೆಕ್ಟಾಗೇ ಇರುತ್ತೆ. ಉಪ್ಪು ಖಾರನೇ ಕರೆಕ್ಟಾಗಿಲ್ಲ ಅಂದರೆ ಟೇಸ್ಟು ಕರೆಕ್ಟಾಗಿರಲ್ಲ.
ಫ್ರೆಂಡ್ಸ್, ಇದು ಕಡೆ ಚಿಕನ್ನ ಬೇಯಕ್ಕೆ ಬಿಟ್ಟಿದ್ದೀನಿ. ಇದು ಕಡೆ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಮಾಡಿಕ್ಕಿದ್ನಲ್ವ ರಾತ್ರಿ, ಅದು ಕೂಡ ಎತ್ತಿಟ್ಕೋತಾ ಇದ್ದೀನಿ. ರಾತ್ರಿ ಅಂದರೆ ಬೆಳಗ್ಗೆ ಹೊತ್ತು ನನಗೆ ಎದ್ದು ಟಿಫನ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಗೊಜ್ಜಿತ್ತಂದರೆ ಅನ್ನ ಕಲಿಸ್ಕೋಬೋದು. ನನಗೆ ಕಿಚನಿಗೆ ಬಂದರೆ ಮಲ್ಟಿ ಟಾಸ್ಕಿಂಗ್ ಮಾಡ್ಕೊತೀನಿ ಫ್ರೆಂಡ್ಸ್. ಪಾತ್ರೆನೂ ತೊಳ್ಕೊತಿರ್ತೀನಿ, ಈ ಕಡೆ ಅಡುಗೆನೂ ಮಾಡ್ಕೊತಿರ್ತೀನಿ. ಅಂದರೆ ಎಲ್ಲನೂ ಒಂದಾದ್ಮೇಲೆ ಒಂದು ಮಾಡೋಕ್ಕೋದ್ರೆ ಟೈಮ್ ಜಾಸ್ತಿ ಹಿಡಿಯುತ್ತೆ. ಸೊ ಅದು ಬೇಯ್ತಾ ಇದೆ. ಇವಾಗ ಅದು ಬೇಯಬೇಕಾದ್ರೆ ನಮಗೇನು ಕೆಲಸ ಇರಲ್ಲ ಅಲ್ವಾ, ಈಗ ಈ ಕೆಲಸ ಮುಗಿಸ್ಕೊತೀನಿ. ಸೊ ಈ ಥರ ಮಾಡಿಕೊಂಡ್ರೆ ಕೆಲಸಗಳು ಬೇಗ ಮುಗ್ದೋಗುತ್ತೆ. ಇಲ್ಲ ಅಂದರೆ ಅದು ಮುಗಿದ್ಮೇಲೆ ಮಾಡೋಣ ಅಂದರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಫ್ರೆಂಡ್ಸ್, ಮೀಡಿಯಮ್ ಸೈಜ್ದು ಎರಡು ಟೊಮೊಟೊ ಸಣ್ಣ ಕಟ್ ಮಾಡ್ಕೊತಾ ಇದ್ದಾರೆ. ಇದನ್ನು ಕೂಡ ನಾವೇನು ಚಿಕನ್ ಬೇಯಲಿಕ್ಕೆ ಇಟ್ಟಿದ್ವಿ ಅದರೊಳಗೆ ಆ್ಯಡ್ ಮಾಡ್ಕೋಬೇಕು. ಫ್ರೆಂಡ್ಸ್, ಮಸಾಲ ಆ್ಯಡ್ ಮಾಡಿಬಿಟ್ಟು ಬೇಯೋಕೆ ಇಟ್ಟಿದ್ದೀನಿ. ಏನು ಮಸಾಲ ಅಂದರೆ ಕೊತ್ತಂಬರಿ, ಪುದೀನ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಇಷ್ಟೇ.
ಒಂದೆರಡು ಚಿಕನು.
ಅಷ್ಟನ್ನು ರುಬ್ಕೊಂಡಿದ್ದು ಮಸಾಲ ಹಾಕ್ಬಿಟ್ಟು ಚೆನ್ನಾಗಿ ಬೇಯೋಕೆ ಇಟ್ಟಿದ್ದೀನಿ. ಮೀನ್ಸ್ ಚಿಕನ್ಗೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡಿಬೇಕು. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸೋಣ. ನೀರು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಮಿಕ್ಸಿ ತೊಳೆದಿರೋ ನೀರು. ಈಗ ಟೊಮೊಟೊ ಕಟ್ ಮಾಡಿಬಿಟ್ಟು ಅದನ್ನು ಇದ್ರ ಮೇಲ್ಗಡೆ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊತೀವಿ. ಚಿಕನ್ ಮಸಾಲ ಒಂದು ಸ್ಪೂನು, ಗರಂ ಮಸಾಲ ಒಂದು ಸ್ಪೂನು, ಧನಿಯಾ ಪೌಡ್ರ್ ಒಂದು ಸ್ಪೂನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಒಂದು ಹತ್ತು ಐದರಿಂದ ಹತ್ತು ನಿಮಿಷ ಸೈಡಲ್ಲೆಲ್ಲ ಎಣ್ಣೆ ಬಿರ್ ಬಿಡೋವರೆಗೂ ಬೇಯಿಸ್ಕೊಂಡ್ರೆ ಚಿಕನ್ ಫ್ರೈ ರೆಡಿಯಾಗಿ ಹೋಗ್ಬಿಡುತ್ತೆ. ಇಷ್ಟೇ ಹಾಕಿರೋದು, ಇನ್ನೇನು ಹಾಕಿಲ್ಲ. Chicken fry masala, garam fry masala, so garam masala, ಧನಿಯಾ ಪೌಡರು ಇಷ್ಟನ್ನು ಹಾಕಿದ್ದೀನಿ. ಸೊ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ, ಹಾಗಾಗಿ ಈಗ ಇದನ್ನು ಒಳ್ಳೆ ಮಿಕ್ಸ್ ಮಾಡಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಚಿಕನ್ ಫ್ರೈಯೇ ರೆಡಿಯಾಗಿ ಹೋಗ್ಬಿಡುತ್ತೆ. ಒಳ್ಳೆ ಟೇಸ್ಟಿಯಾಗೂ ಇರುತ್ತೆ, ಮಸ್ತಾಗಿ ಕೂಡ ಇರುತ್ತೆ. ಈ ಕಡೆ ಅನ್ನ ಕೂಡ ಕೂಗ್ತು. Best bachelor style chicken recipe ready ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಗ್ರೀನರಿಯಾಗಿ ಯಮ್ಮಿ ಯಮ್ಮಿ ಕಾಣಿಸ್ತಿದೆ ಅಂತ. ಐದರಿಂದ ಹತ್ತು ನಿಮಿಷದಲ್ಲೆಲ್ಲ ಆಗೋಗ್ಬಿಡುತ್ತೆ. ಚಿಕನು ಕೂಡ ಚೆನ್ನಾಗೇ ಬೇಯುತ್ತೆ. ನಾ ರೆಡಿ ಚಿಕನ್ ತೊಗೊಂಡ್ರೆ ಬೇಗ ಬೇಯುತ್ತೆ. ಇವಾಗ ಸರ್ವ್ ಮಾಡ್ಕೊತೀನಿ. ನನಗಂತೂ ಒಳ್ಳೆ ಟೇಸ್ಟ್ ಬಂದಿದೆ, ಸ್ಮೆಲ್ ಅಂತೂ ಅಬ್ಬಾ ಮಸ್ತ್ ಸ್ಮೆಲ್ ಬರ್ತಿದೆ, ಒಳ್ಳೆ ಘಮ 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 ಸ್ಮೆಲ್ ಬರ್ತಿದೆ. ಇವಾಗ ಸರ್ವ್ ಮಾಡ್ಕೊತೀನಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಕೊನೆಗೂ ಬ್ಯಾಚುಲರ್ ಸ್ಟೈಲ್ ಚಿಲ್ಲಿ ಚಿಕನ್ ಅಂತನಾದರೂ ಹಾಕು ಅಂದ್ಕೋಬೋದು, ಗ್ರೀನ್ ಚಿಲ್ಲಿ ಚಿಕನ್ ಅಂತನಾದರೂ ಅನ್ಕೋಬೋದು. ಚಿಕನ್ ರೆಡಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನಗಂತೂ ಫುಲ್ ಎಮ್ಮೆ ಎಮ್ಮೆಯಾಗಿ ಕಾಣಿಸ್ತಿದೆ. ಚಿಕನ್ ಫ್ರೈ ರಿಪ್ಸ್ ರೆಸಿಪಿ ಟ್ರೈ ಮಾಡಿ. ಏನಾದರೂ ಇಷ್ಟ ಆಯ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ?
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye. Chicken fry recipe ಹೇಗಿದೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಆಯಿತಾ? ಪ್ಲೀಸ್ ಕಮೆಂಟ್ ಮಾಡಿ. ಫುಲ್ ಫುಲ್ಲಾಗಿ ವೀಡಿಯೋಸ್ನ ನೋಡಿ. ಸಿಗ್ತೀನಿ ನಾಳೆ.